ಶ್ರೀ ಭಗೀರಥ ಭಾರತ ಜನಕಲ್ಯಾಣ ರಥಯಾತ್ರೆಯಲ್ಲಿ ಪಾಲ್ಗೊಂಡ ಮಾಜಿ ಶಾಸಕ ಸೈಯದ್ ಅಜೀರ್ ಎಸ್ ಖಾದ್ರಿ ಹೌದು ಶಿಗ್ಗಾಂವಿ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಶ್ರೀ ಭಗೀರಥ ಭಾರತ ಜನಕಲ್ಯಾಣ ರಥಯಾತ್ರೆಯನ್ನ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಮತಕ್ಷೇತ್ರದ ಮಾಜಿ ಶಾಸಕರಾದ ಸೈಯದ್ ಅಜಂಬೀರ್ ಖಾದ್ರಿ ಅವರು ಬರಮಾಡಿಕೊಂಡು ಸ್ವಾಗತಿಸಿದರು ಜನಕಲ್ಯಾಣ ರಥಯಾತ್ರೆಯ ನೇತೃತ್ವ ವಹಿಸಿಕೊಂಡಂತಹ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಗಳಿಗೆ ಸನ್ಮಾನಿಸಿ ಉಪಾರ ಸಮಾಜ ಬಾಂಧವರನ್ನು ಉದ್ದೇಶಿಸಿ ಮಾಜಿ ಶಾಸಕ ಅಜಂಪೀರ್ ಎಸ್ ಖಾದ್ರಿ ಅವರು ಮಾತನಾಡಿದರು ನಂತರ ಸ್ವಾಮೀಜಿಗಳು ಸಹ ಮಾಜಿ ಶಾಸಕರಾದ ಸೈಯದ್ ಅಜಂಪೀರ್ ಎಸ್ ಖಾದ್ರಿ ಅವರನ್ನು ಸನ್ಮಾನಿಸಿ ಗೌರವಿಸಿದರು ಸಂದರ್ಭದಲ್ಲಿ ಭಾರತ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀಕಾಂತ್ ದುಂಡಿಗೌಡ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ತಿಪ್ಪಣ್ಣ ಸಾಥನವರ್ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಮಂಜುನಾಥ್ ತಿಮ್ಮಾಪುರ್ ರವಿ ಕೋಣಪ್ಪನವರ್ ನೂರಾರು ಉಪಾರ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು ವರದಿ ಅಂಜಲಿ ವಾಯಸ್ ಹಾವೇರಿ ವರದಿಗಾರರು марадский ет марадскийагито марара ಜನಕಲ್ಯಾಣ ಈ ರಥಯಾತ್ರೆಯ ಸಾನ್ನಿಧ್ಯ ವಹಿಸ್ತಿರ್ತಕ್ಕಂಥ ಪರಮ ಪೂಜರಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ ಈ ರಥಯಾತ್ರೆ ಅತ್ಯಂತ ಮಹತ್ವದ ರಥಯಾತ್ರೆ ಈ ಸಮಾಜ ಅತ್ಯಂತ ಮೈಕ್ರೋ ಮೈನಾರಿಟಿ ಸಣ್ಣ ಸಮಾಜ ಇದೆ ಈ ಸಮಾಜಕ್ಕೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮತ್ತು ವಿವಿಧ ವಿಚಾರಗಳಲ್ಲಿ ರಾಜಕೀಯವಾಗಿ ಇವತ್ತು ಮುನ್ನೆಲೆಗೆ ತರಬೇಕನ್ನುವಂಥ ಉದ್ದೇಶದಿಂದ ಈ ರಥಯಾತ್ರೆಯನ್ನು ಹಮ್ಮಿಕೊಟ್ಟಿರ್ತಕ್ಕಂಥದ್ದು ಈ ಸಮಾಜದ ಮುಖಂಡರು ರಾಜ್ಯಾದ್ಯಂತ ಆ ಹಿನ್ನೆಲೆಯಲ್ಲಿ ಪೂಜ್ಯರು ಕೂಡ ಇವತ್ತು ನೆರೇಕೆರೂ ತಾಲೂಕವರಿಗೆ ಈ ರಥಯಾತ್ರೆ ಹೋಗ್ತಾ ಇದೆ ಈಗ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಆಗಬೇಕು ಕೇವಲ ಅಜ್ಜಾರಷ್ಟೇ ಹೋರಾಟ ಮಾಡಿದರೂ ಸಾಲದು ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ವಿಶೇಷವಾಗಿ ಸಮಾಜದವರು ಮತ್ತು ನಾವೆಲ್ಲ ಬಂದಿದ್ದೀವಿ ನಮಗೆಲ್ಲ ನಿಮ್ಮ ನಮ್ಮ ಈ ಸಮಾಜದ ಮುಖಂಡರು ಹೇಳಿದಾಗ ನಾವೆಲ್ಲ ಮುಖಂಡರು ಬಂದು ಈ ಸಮಾಜಕ್ಕೆ ಆರ್ಥಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಸರ್ಕಾರದಿಂದ ಸಿಗುವ ಸವಲತ್ತುಗಳು ಸಿಗಬೇಕು ಹಾಗೆ ಅನ್ನೋಂಥ ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಸೇರಿದ್ದೀವಿ ಇವತ್ತು ಭಗೀರಥ ಮಹಾರಾಜರು ಇವತ್ತು ಮಾನವ ಕುಲಕ್ಕೆ ಸಂದೇಶ ಕೊಟ್ಟಿರ್ತಕ್ಕಂಥ ಒಬ್ಬ ಮೇಧಾವಿಗಳು ಇವತ್ತು ಬಹಳಷ್ಟು ನಾವು ಸಂದರ್ಭದಲ್ಲಿ ಹೇಳ್ತೀವಿ ಅಡಿಕೆ ಭಗೀರಥ ಪ್ರಯತ್ನ ಮಾಡಿಬಿಟ್ಟೆ ನಾನು ಭಗೀರಥ ಪ್ರಯತ್ನ ಮಾಡಕತ್ತ ನಾವು ಭಗೀರಥ ಪ್ರಯತ್ನ ಮಾಡೋದ್ರಿಂದ ಇವತ್ತು ನಮ್ಗೆ ಯಶಸ್ಸು ಸಿಕ್ತು ಅನ್ನೋಂಥದ್ದು ಹಾಗಾಗಿ ನಾವು ಏನು ಭಗೀರಥ ಮಹಾರಾಜರ ಹೆಸರಿನಲ್ಲಿ ರಥಯಾತ್ರೆ ಏನು ತೆಗೆದುಕೊಂಡು ಹೊಂಟಿರಲಿಲ್ಲ ಪೂಜ್ಯರು ನಿಮ್ಮೆಲ್ಲರಿಗೆ ಯಶಸ್ಸು ಸಿಗ್ತೈತೆ ಅನ್ನೋಂಥ ವಿಚಾರನೂ ಈ ವೀರರಾಣಿ ತಾಯಿ ಕಿತ್ತೂರು ಚೆನ್ನಮ್ಮನ ಈ ಒಂದು ಸ್ಥಳದಲ್ಲಿ ನಿಂತು ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂದು ಈಗಾಗಲೇ ಸಮಯ ಭಾಳಾಗಿದೆ ಹೆಚ್ಚಿಗೆ ಮಾತನಾಡದೆ ನಾವೆಲ್ಲ ಸೇರಿವಲ್ಲ ಎಲ್ಲರ ಬೆಂಬಲ ಸಂಪೂರ್ಣ ಬೆಂಬಲ ನಿಮಗಿದೆ ನೀವು ಯಾವಾಗ ನಮ್ಗೆ ಕರಿತೀರಿ ಅವಾಗ ನಿಮ್ಮ ಜೊತೆಯಲ್ಲಿ ಬಂದು ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ಇರ್ಬೋದು ಚುನಾಯಿತ ಜನಪ್ರತಿನಿಧಿಗಳಲ್ಲಿ ಬರೋ ಬರಬೇಕಂದ್ರೆ ನಾವೆಲ್ಲ ಸೇರಿ ಬರ್ತೀವಿ ನಮ್ಮ ತಾಲೂಕಿನಾಗ ಅದಾರೆ ಇವತ್ತು ಭಾಳ ಮುಖಂಡರು ಅದ್ರ ಗಣಪತಿ ಅವರು ನಮ್ಮ ಚಂದ್ರಣ್ಣವರು ನಮ್ಮ ಅವರು ಭಾಳ ಜನ ಇದಾರೆ ನಮ್ಮ ಶಿವಾನಂದ್ ಅವ್ರ ಧರ್ಮಪತ್ನಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾರೆ ಇವತ್ತು ಬೆಂಗಳೂರು ಪಂಚಾಯತಿ ಭಾಳಷ್ಟು ನಮ್ಮ ಮಲಗು ಸುರೇಶ್ ಭಾಳ ಎಲ್ಲರ ಹೆಸರು ಹೇಳಲಿಕ್ಕೆ ಸಮಯ ಆಗ್ತೈತೆ ಎಲ್ಲ ಆದರೆ ನೀವು ಯಾವಾಗ ನಮಗೆ ಕರೆ ಕೊಡ್ತೀರಿ ಅವಾಗ ನಿಮ್ಮ ಜೊತೆಯಲ್ಲಿ ಬರ್ತೀವಿ ಸರ್ಕಾರದ ಗಮನ ಸೆಳಲಿಕ್ಕೆ ಶ್ರೀಕಾಂತ್ ದುಂಡಿಗೌಡರು ಅನಂ ರೆಡ್ಡಿ ಅವರು ತಿಪ್ಪಣ್ಣವರು ರವಿಕಾಂತ್ ಕದಂಪ್ರವರು ಯಾಗೇ ಅವರು ಎಲ್ಲ ನಮ್ಮ ಸಹಕಾರ ಶಿಂದೆಯವರು ಶಿವ ಸೇರಿಸವರು ಎಲ್ಲನೂ ಎಲ್ಲರೂ ಭಾಳ ಜನ ಈ ಕಡೆ ಆ ಕಡೆ ನಮ್ಮ ಶಿಗಟ್ಟಿಯವರು ಬಂದಿದ್ದಾರೆ ಮಾಜಿ ಅಧ್ಯಕ್ಷರು ಎಲ್ಲ ಎಲ್ಲರೂ ಸೇರಿಕೊಂಡು ಇವತ್ತು ಏನು ತಮ್ಮ ಬೇಡಿಕೆ ಸರ್ಕಾರ ನಿಮ್ಮ ಈ ಸರ್ ನಿಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಬೇಕು ಆ ರೀತಿ ನಾವೆಲ್ಲ ಪ್ರಯತ್ನ ಮಾಡೋಣ ಹಾಗೆಂದಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ ನಮ್ಮ ಶಾಸಕರು ಕೂಡ ಅದ ಶೆಟ್ಟಿ ಅವರು ಆ ನಿಮ್ಮ ಸಮಾಜದವರು ಅವರು ಕಾಂಗ್ರೆಸ್ ಪಕ್ಷದಿಂದ ಸಚಿವರಾಗಿ ಈಗ ಅವ್ರ ಸಹಾಯ ಕೂಡ ನಾವು ಭಾಳ ಅವಶ್ಯ ಯಾಕೆಂದರೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯರು ಅತ್ಯಂತ ಆಪ್ತರು ಶಿಷ್ಯರವರು ಶೆಟ್ಟಿ ಶೆಟ್ಟಿಯವರು ಶಾಸಕರು ಹಾಗಾಗಿ ಎಲ್ಲರೂ ಸೇರಿ ಇವತ್ತು ನಾವು ಪ್ರಯತ್ನ ಮಾಡಿದರೆ ಈ ತಾವು ನಮ್ಮ ಬೇಡಿಕೆ ಇಡೇಸ ಏನು ಸಂದೇಹ ಇಲ್ಲ ಅನ್ನೋಂಥ ಮಾತಿನ ಈ ಸಂದರ್ಭದಲ್ಲಿ ಹೇಳಿ ಈ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ನಮ್ಮ ತಾಲೂಕಿನ ಶಾಸಕರು ಇವತ್ತು ಗ್ರಾಮ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತಿ ಅನೇಕ ಚುನಾಯಿತ ಪರಿಸ್ಥಿತಿಗಳ ಮತ್ತು ಮುಖಂಡರ ಸಲಹೆ ಸಹಕಾರ